ಸಮಯದಲ್ಲಿ ಇಂದು ಕರೆದಿರುವ ಪತ್ರಿಕಾಗೋಷ್ಠಿಯ ಉದ್ದೇಶ, ತಾಳಿಕೋಟಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಸ್ಟಾಫ್ ನರ್ಸ್ ಆಗಿ ಸೇವೆ ಸಲ್ಲಿಸುತ್ತಿದ್ದ ಒಬ್ಬ ದಲಿತ ನೌಕರ ಶಶಿಕಾಂತ್ ಬನ್ನೂರ್ ಅವರು ನಿನ್ನೆ ದಿವಸ ವಿಜಯಪುರ ಅವರ ಮನೆಯಲ್ಲಿ ನೇಣಿಗೆ ಶರಣಾಗಿ ತಮ್ಮ ಜೀವವನ್ನೇ ನೀಡಿದ್ದಾರೆ. ಅವರ ಒಂದು ಸಾವಿನ ನ್ಯಾಯಕ್ಕಾಗಿ ನಾವು ತಾಳಿಕೋಟಿ ತಾಲೂಕಿನ ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟ ಹಾಗೂ ದಲಿತ ನೌಕರರ ಸಂಘದ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಮತ್ತು ಎಲ್ಲ ಕಾರ್ಯಕರ್ತರು ಜೊತೆಗೆ ತಾಳಿಕೋಟಿ ಪಟ್ಟಣದ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಎಲ್ಲ ದಲಿತ ಪರ ಸಂಘಟನೆಗಳು ಹಾಗೂ ಕಾರ್ಯಕರ್ತರ ಒಂದು ಸಭೆ ಕರೆದು ನಾಳೆಯ ದಿವಸ ತಾಳಿಕೋಟಿ ಬಂದ್ ಮಾಡಿ ಹೋರಾಟ ಮಾಡಲು ನಿರ್ಧರಿಸಿದ್ದು ಇದೆ. ಕಾರಣ ಇಷ್ಟೇ, ತಾಳಿಕೋಟಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಆಡಳಿತ ಅಧಿಕಾರಿ ಆದಂತಹ ಶ್ರೀಶೈಲ್ ಹುಕ್ಕೇರಿ ಅವರು ತಮ್ಮ ಆಡಳಿತದ ಸಮಯದಲ್ಲಿ, ತಮ್ಮ ಅಧಿಕಾರದ ಅವಧಿಯಲ್ಲಿ ಆಸ್ಪತ್ರೆಯಲ್ಲಿ ಏನು ನಡೆಯುತ್ತಿದೆ, ಯಾರಿಗೆ ಅನ್ಯಾಯವಾಗುತ್ತಿದೆ, ಯಾರಿಗೆ ದೌರ್ಜನ್ಯವಾಗುತ್ತದೆ ಎನ್ನುವುದನ್ನು ಲೆಕ್ಕಿಸದೆ ದಲಿತ ನೌಕರರ ಮೇಲೆ ಅವರ ಸಹಪಾಠಿಗಳೊಂದಿಗೆ ಕೂಡಿಕೊಂಡು ಮಾನಸಿಕ ಹಿಂಸೆ, ಜಾತಿ ನಿಂದನೆ ಹಾಗೂ ವಿಪರೀತ ತೊಂದರೆಗಳನ್ನು ನೀಡುತ್ತಾ ಅವರ ಸಾವಿಗೆ ಶ್ರೀಶೈಲ್ ಹುಕ್ಕೇರಿ ಅವರೊಂದಿಗೆ ಅವರ ಸಹಪಾಠಿಗಳಾದ ಸ್ಟಾಫ್ ನರ್ಸ್ ಶ್ರೀಮತಿ ಜ್ಯೋತಿ ಬಳೂರ್ಗಿ, ಶ್ರೀದೇವಿ ಬಗಲಿ ಹಾಗೂ ಈಗ ತಾನೇ ಕೆಲವು ದಿನಗಳ ಹಿಂದೆ ಸೇವೆಯಿಂದ ನಿವೃತ್ತಿಯಾಗಿ ಮತ್ತೆ NGO ಮುಖಾಂತರ ಅಲ್ಲಿ ನೌಕರಿ ಮಾಡುತ್ತಿರುವ ಈರಣ್ಣ ಒಡವಡಿಗಿ ಇವರೆಲ್ಲರೂ ಸೇರಿಕೊಂಡು ದಲಿತ ನೌಕರ ಶಶಿಕಾಂತ್ ಬನ್ನೂರ್ ಅವರ ಸಾವಿಗೆ ನೇರವಾಗಿ ಅವರೇ ಮೃತ ದಲಿತ.
ಅವರ ಹೆಸರನ್ನು ಅವರು ಸಾಯೋಕ್ಕಿಂತ ಮುಂಚೆ ಎಲ್ಲ ಜಾಲತಾಣಗಳಿಗೆ ಬಿಟ್ಟಿದ್ದು, ಅವರಿಂದಲೇ ನಾನು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದೇನೆ. ಅವರಿಂದ ವಿಪರೀತ ದೌರ್ಜನ್ಯ, ಜಾತಿ ನಿಂದನೆ, ಇನ್ನೂ ಅನೇಕ ತೊಂದರೆಗಳನ್ನು ಅನುಭವಿಸಿ ನನಗೆ ಸಹಿ ನಾನು ಆತ್ಮಹತ್ಯೆಗೆ ಶರಣಾಗುತ್ತಿದ್ದೇನೆ. ಸ್ವಂತ ತಿಳುವಳಿಕೆಯಿಂದಲೇ ಅದಕ್ಕಾಗಿ ಸಂಬಂಧಿಸಿದ ಮೇಲಾಧಿಕಾರಿಗಳ ಹಾಗೂ ದಲಿತ ನೌಕರರಿಗೆ ನ್ಯಾಯ ಸಿಗಲು ಅವನ ಸಾವಿಗೆ ಕಾರಣರಾದಂಥ ತನಿಖೆಗೊಳಪಡಿಸಿ ಅವರ ಮೇಲೆ ಕಾನೂನು ಕ್ರಮ ತೆಗೆದುಕೊಂಡು ಅವರನ್ನು ಕೂಡಲೇ ನೌಕರಿಯಿಂದ ವಜಾ ಮಾಡುವ ಉದ್ದೇಶ ಇಟ್ಟು ಕೋಟಿ ತಾಲೂಕಿನಲ್ಲಿ ಬರುವಂತಹ ಎಲ್ಲ ಇಲಾಖೆಗಳಲ್ಲಿ ನೌಕರಿ ಮಾಡುತ್ತಿರುವ ದಲಿತ ನೌಕರದಾರರಿಗೆ ತೊಂದರೆಗಳನ್ನು ಜಾತಿವಾದಿ ಅಧಿಕಾರಿಗಳನ್ನು ಮೇಲೆ ಜಿಲ್ಲಾಧಿಕಾರಿಗಳಾಗಲಿ ಸರ್ಕಾರ ಇಟ್ಟುಕೊಂಡು ನಾಳೆ ದಿವಸ ನಾವು ಹಮ್ಮಿಕೊಂಡಿದ್ದೇವೆ. ಅದಕ್ಕಾಗಿ ಸಂಘಟನೆಗಳ ಎಲ್ಲ ಜವಾಬ್ದಾರಸ್ಥರು ಹಾಗೂ ಎಲ್ಲ ದಲಿತ ಕಾರ್ಯಕರ್ತರು ಈ ಹೋರಾಟದಲ್ಲಿ ಯಶಸ್ವಿಗೊಳಿಸಬೇಕು. ಜೊತೆಗೆ
ಎಂಬುವರು ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಸ್ಟಾಫ್ ನರ್ಸ್ ಆಗಿ ತಮ್ಮ ಕಾರ್ಯನಿರ್ವಹಿಸುತ್ತಿದ್ದರು. ಅವರಿಗೆ ಮೂರು ಜನ, ಶ್ರೀದೇವಿ ಬಗಲಿ, ಈರಣ್ಣ ಅವರ ಹುಡುಗಿ, ಜ್ಯೋತಿ ಕೊಳರಿಗೆ, ನನ್ನ ಸಾವು ಇವರೇ ಕಾರಣ ಅಂತೇಳಿ ಡೆತ್ ಒಂದು ಪತ್ರದಲ್ಲಿ ಬರೆದು, ತಾವು ಇವರ ಕಿರುಕುಳದಿಂದ ನಾನು ನನ್ನ ಸಾವಿಗೆ ಇವರೇ ಕಾರಣ ಅಂತೇಳಿ ಹೇಳಿಕೆ ಕೊಟ್ಟಿದ್ದಾರೆ. ತನ್ನ ಸಾಯುವಕ್ಕಿಂತ ಪೂರ್ವದಲ್ಲಿಯೂ ಕೂಡ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳ ಜೊತೆ ಕೂಡ ಮಾತಾಡಿದ್ದಾರೆ, ತಮ್ಮ ನೋವನ್ನು ತೋಡಿಕೊಂಡಿದ್ದಾರೆ. ನಾಗೇಶ್ ಕಟ್ಟಿಮನಿ ಹಾಗೂ ಚಲವಾದಿ ಅಂತವರು ಇವರ ಜೊತೆ ನನಗೆ ಇದರಿಂದ ಭಯಂಕರ ಕಿರುಕುಳ ಆಗಿದೆ, ನನಗೆ ಸಾಕಾಗಿದೆ ಅನ್ನಂತ ಮಾತನ್ನು ಹೇಳಿದಾಗ ಅವರು ಹೇಳಿದ್ದಾರೆ, ನೋಡ್ರಿ ಹಾಗೆಲ್ಲ ಮಾಡ್ಕೋಬೇಡ್ರಿ, ನಾವು ಇದೀವಿ ಅನ್ನೋಂಥದ್ದು ಧೈರ್ಯ ಕೊಟ್ಟರು ಸಹಿತಕ್ಕ ಇವರು ನನ್ನ ಮಾನಸಿಕವಾಗಿ ನನಗೆ ನೆಮ್ಮದಿ ಇಲ್ಲದಂಥದ್ದು ಒಂದು ಪ್ರೆಷರ್ ಮಾಡಿದ್ದಾರೆ ಅನ್ನೋಂಥದ್ದು ಹೇಳಿ ಒಂದು ಅರ್ಧ ಗಂಟೆಯಲ್ಲಿ ಆಗಿರ್ಬೋದು ಅಂತ ನನ್ನ ಅನಿಸಿಕೆ ಆಗ್ತಾ ಇದೆ. ಆದ ಕಾರಣ 23/8/2024ರಂದು ತಾಳಿಕೋಟಿಗೆ ಬಂದ್ ಕರೆ ಕೊಟ್ಟಿದ್ದೇವೆ. ಆದರೆ ಇವರ ಸಾವಿಗೆ ಕಾರಣೀಭೂತರಾದಂಥವ್ರನ್ನ ಸರ್ಕಾರ, ಪೊಲೀಸ್ ಇಲಾಖೆ ಕೂಡಲೇ ಇದನ್ನು ಪರಿಶೀಲನೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮ ತಗೋಬೇಕು ಮತ್ತು ಇವರಿಗೆ ಇಲ್ಲಿಂದ ಗಡಿಪಾರು ಮಾಡಬೇಕು. ಅವರಿಗೆ ಏನಾಗಿದೆಯಲ್ಲ ಅಂತ ಶಿಕ್ಷೆ ಕೂಡ, ಅಂತ ಶಿಕ್ಷೆ ಆಗಲಿಕ್ಕ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕಿಳಿತದೆ. ಅದಕ್ಕೆ ದಯಮಾಡಿ ಎಲ್ಲ ಸರ್ಕಾರಕ್ಕೂ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಇಂಥ ಪ್ರಕರಣಗಳು ದಿನನಿತ್ಯ ನಡೀತಾ ಇವೆ. ಯಾದಗಿರಿಯಲ್ಲಿ ಮಾನ್ಯ ಪರಶುರಾಮ್ ಚಲವಾದಿ ಅವರು ಕೂಡ ಅಲ್ಲಿಯ ರಾಜಕೀಯ ಮುಖಂಡರ ತೊಂದರೆಯಿಂದ ಅವರು ಕೂಡ ತೊಂದರೆಯಾಗಿ ಸಾವನ್ನಪ್ಪಿದ್ದಾರೆ. ನಂತರ ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನಲ್ಲಿ ಕೂಡ ಕಟಿಂಗ್ ಶಾಪಿಗೆ ಹೋಗಿ ಇವತ್ತು ದಲಿತರ ಪರಿಸ್ಥಿತಿ ಹೇಗಿದೆ ಅನ್ನೋಂಥದ್ದು ಸರ್ಕಾರ ಆತ್ಮಾವಲೋಕನ ಮಾಡ್ಕೋಬೇಕಂತ ಪರಿಸ್ಥಿತಿ ಬಂದೊದಗಿದೆ. ಕಟಿಂಗ್ ಅಂಗಡಿಗೆ ಹೋಗಿ, ಕಟಿಂಗ್ ಶಾಪಿಗೆ ಹೋಗಿ ಕಟಿಂಗ್ ಮಾಡುತ್ತಂದಾಗ ಮಾಡುವುದಿಲ್ಲ ಅಂತೇಳಿ ಕಟಿಂಗ್ ಮಾಡುವ ಸಾಮಾನುಗಳನ್ನ ಚುಚ್ಚಿ ಅವರು ಸಾಯಿಸಿದ್ದಾರೆ. ಕೂಡಲೇ ಸರ್ಕಾರ ಇವುಗಳಿಗೆ ಯಾರು ತಪ್ಪಿತಸ್ಥರಿದ್ದಾರಲ್ಲ ಅವರನ್ನು ಕೂಡಲೇ ಬಂಧಿಸಿ ಕ್ರಮ ತಗೋಬೇಕು. ಇದು ಹೋರಾಟ ಹಂತ ಹಂತವಾಗಿ ನಡೀತಾ ಇದೆ. ಈಗ ಪ್ರಥಮ ಹಂತದಲ್ಲಿ ಈ ರೀತಿ ನಾವು ಬಂದ್ ಕರೆ ನೀಡ್ತಾ ಇದ್ದೀವಿ. ಕೂಡಲೇ ಎಲ್ಲ ಆರೋಪಿಗಳನ್ನು ಬಂಧಿಸದೇ ಇದ್ದಾರೆ. ಇನ್ನೂ ಹಂತ ಹಂತವಾಗಿ ಹೋರಾಟ ಮಾಡಿ ರಾಜ್ಯನೇ ಬಂದ್ ಮಾಡಿ ಬಂದ್ ಕರೆಗೆ ಕೊಡಲು ನಾವು ರೆಡಿ ಇದ್ದೀವಿ ಅಂತ ಮಾತನ್ನು ಹೇಳಿ ನನ್ನ ಎರಡು ಮಾತಿಗೆ ಅಲ್ಪ ವಿರಾಮ ಕೊಡ್ತೇನೆ. ಜೈ ಭೀಮ್.
ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟ ತಾಳಿಕೋಟೆಯವರ ನೇತೃತ್ವದಲ್ಲಿ ನಾಳೆ ದಿವಸ ದಿನಾಂಕ 23/8/2024ರಂದು ಶುಕ್ರವಾರ ತಾಳಿಕೋಟೆಯ ಸಂಪೂರ್ಣ ಬಂದ್ ಕರೆ ನೀಡಲು ನಿರ್ಧರಿಸಲಾಗಿದೆ. ಕಾರಣ, ತಾಳಿಕೋಟೆ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಸ್ಟಾಫ್ ನರ್ಸ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದ ಶಶಿಕಾಂತ್ ಬೆನ್ನೂರ್ ಎಂಬ ಒಬ್ಬ ದಲಿತ ನೌಕರನ ಮೇಲೆ ಸ್ಥಳೀಯ ಸಹಪಾಠಿಗಳು ಹಾಗೂ ಮೇಲಾಧಿಕಾರಿಗಳ ಒಂದು ದೌರ್ಜನ್ಯ ಹಾಗೂ ಜಾತಿ ನಿಂದನೆಯ ಮಾನಸಿಕ ಕಿರುಕುಳದಿಂದಾಗಿ ಬೇಸತ್ತು ದಿನಾಂಕ 21/8/2024ರಂದು ಬುಧವಾರ ಸಾಯಂಕಾಲ ಆತ್ಮಹತ್ಯೆ ಮಾಡಿಕೊಂಡಿರುವುದು ನಮ್ಮೆಲ್ಲರಿಗೂ ವಿಷಾದನೀಯ ಸಂಗತಿ. ಆ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಅವರನ್ನ ಕೂಡಲೇ ಬಂಧಿಸಿ ಅವರನ್ನ ಗಡಿಪಾರು ಮಾಡಬೇಕಂತ ಒತ್ತಾಯಿಸಿ ತಾಳಿಕೋಟೆ ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟ ತಾಳಿಕೋಟೆ ಇವರ ಒಂದು ಸಹಯೋಗದಲ್ಲಿ ಸಂಪೂರ್ಣ ತಾಳಿಕೋಟಿ ಬಂದ್ ಕರೆಯನ್ನು ನೀಡಲಾಗಿದೆ. ಕಾರಣ, ತಾಳಿಕೋಟೆಯ ಎಲ್ಲ ನಾಗರಿಕ ಬಂಧು ಮಿತ್ರರು ಹಾಗೂ ವಿವಿಧ ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳು, ಬೇರೆ ಸಂಘಟನೆಯ ಅಧ್ಯಕ್ಷರುಗಳು ಸಹಕಾರದೊಂದಿಗೆ ಬೆಂಬಲವನ್ನು ಸೂಚಿಸಿ ಬಂದ್ ಕರೆಗೆ ಯಶಸ್ವಿಗೊಳಿಸಲು ತಾವು ಪಾತ್ರರಾಗಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.